Hi, welcome back to my channel. ಇವನು ಆಯ್ ಮಾಡ್ತಾ ಇದ್ದಾನೆ.
ಹಾಂ
ನಾವಿವತ್ತು ಮೈಸೂರಿಗೆ ಹೋಗ್ತಾ ಇದ್ದೀವಿ.
ಹಾಂ
ಮೈಸೂರಿಗೆ ಏನಕ್ಕೆ ಅಂದರೆ ಗಣಪತಿ ಮತ್ತು ಗೌರಿ ಹಬ್ಬಕ್ಕೆ ಬಟ್ಟೆ ತರೋದಕ್ಕೆ ಅಂತ ಹೋಗ್ತಿದ್ದೀವಿ.
ಹಾಂ
ಮತ್ತು ಎಂಟನೇ ತಾರೀಕು ಒಂದು ಮುಡಿ ಕೊಡೋದಿದೆ, ಸೊ ಅದಕ್ಕೂ ಬಟ್ಟೆ ತರೋದಕ್ಕೆ ಅಂತ ಹೋಗ್ತಿದ್ದೀವಿ.
ಸೀರಿಯಸ್ ಆಗಿ ಹೇಳು, ನಾನು ಗೆಸ್ ಮಾಡ್ಬಿಟ್ಟೆ ಏನೇನು ಏಟಾಗಿದ್ದು ಅಂತ, ಅದಕ್ಕೆ ನಾನು ನಿನ್ ಕೇಳ್ತಾ ಇದ್ದೀನಿ.
ನಮ್ಮ ಬಾಸ್ಗೆ ಕ್ಯಾಮ್ರಾ ನೋಡಿದ ತಕ್ಷಣ ಫುಲ್ ಆ್ಯಕ್ಟಿವ್ ಅವರು.
ಹಾಂ
ಹುಲಿ ಹೆಂಗ್ ಹುಲಿ ಹೆಂಗೆ ಮಾಡುತ್ತಪ್ಪ?
ಅಲ್ಲ,
ಹುಲಿ ಏನು ಮಾಡುತ್ತೆ ಸೌಂಡ? ಹುಲಿ ಹೆಂಗೆ ಸೌಂಡ್ ಮಾಡುತ್ತೆ ಹೇಳು?
ಇದ್ಯಾಕ? ಹಾಂ
ಹಂಗೇ ನೋಡಿ.
ಹಾಂ
ಈಗ ಸಾಹೇಬ್ರನ್ನ ನಾವು ಮೈಸೂರಿಗೆ ಕರ್ಕೋಗಿ ಅಲ್ಲಿ ಮೇಂಟೈನ್ ಮಾಡೋದಿದೆಯಲ್ಲ ಶಾಪಲ್ಲೆಲ್ಲ, ಅದೇ ನಮಗೆ ದೊಡ್ಡ ರಿಸ್ಕು.
ಈಗ ಬಿದ್ದರೆ ತಮ್ಮ, ಹಲೋ,
ರೆಡಿಯಾಗಿ ಬಂದ್ಬಿಟ್ಟಿದ್ದಾರೆ.
ಕಾಲು ಕೈ ತಲೆ ಕಿವಿಲಿ ಯಾಕೆ ರಕ್ತ ಬಂದದು?
ಸೀಟ್ ಮೇಲೆ ಕೂರ್ಸಿದ್ರೆ ದೈವಿ, ಕೆಳಗಡೆ ಕೂತಿದೆಯಲ್ಲ ಮಗ್ನೆ.
ತಲೆಗಿಲೆ ಹೊಡೆದ ಬ್ರೇಕಿಗೆ ಹೊಡೆದಾಗ.
ಇಲ್ಲ, ನೀಟಾಗಿ ಕೂತಾನೆ. ದೈವಿ, ದೈವಿಕ್ ಫಸ್ಟ್ ಕ್ರೈಗೆ ಬಂದಿದ್ದೀವಿ ನಮ್ಮ ಸಾಹೇಬ್ರಿಗೆ ಬಟ್ಟೆ ತರೋದಕ್ಕೆ, ತಗೊಳಕ್ಕೆ ಅಂತ.
ನಾನು ಮಾಧುಗೆ ಹೇಳ್ತೀನಿ, ಇವನಿಗೆ ಏನು ತಗೊಳ್ಳಿಲ್ಲ ಇವಳು ಅಂತ.
ಹೋಗಲ್ಲ ಅಪ್ಪನ ಹತ್ರ.
ದೈವಿಗೆ ಈ ಜಾಗ ತುಂಬ ಇಷ್ಟ ಆಯಿತು, ಹಾಗಾಗಿ ತುಂಬ ಚೆನ್ನಾಗಿ ಓಡಾಡ್ತಾ ಇದ್ದ, ಒಂದು ನಿಮಿಷನೂ ನಿಂತಿಲ್ಲ. ನಾವೊಂದು ಸ್ವಲ್ಪ ಹೊತ್ತು ಬಟ್ಟೆ ಎಲ್ಲ ನೋಡಿದ್ವಿ, ಅಲ್ಲಿವರೆಗೂ ಅವನು ಆಟ ಆಡ್ತಾನೇ ಇದ್ದ. ಅವನಿಗೂ ಏನಾರ ಅವ್ನಿಗೆ ಏನಾರ ಇಷ್ಟನಾ ನೋಡು ಅಂತ ಅಂತಲೂ ಅಂತಿದ್ವಿ. ಪಾಪ ಏನೋ ಒಂದು ಚಿಕ್ಕದೊಂದು ಪೇಪರ್ ಇಟ್ಕೊಂಡು ಓಡಾಡ್ತಾ ಇದ್ದ. ಏನೂ ತೊಗೊಂಡಿಲ್ಲ ಫಸ್ಟ್ ಕ್ರೈಲಿ, ಒಂದೇ ಒಂದು ಬಾಟ್ಲು ತೊಗೊಂಡ್ವಿ ಅಷ್ಟೇ. ತೊಗೊಂಡು ರಿಟರ್ನ್ ಬಂದುಬಿಟ್ವಿ.
ನಮ್ಮ ದೈವಿಕನ್ ಕರ್ಕೊಬಂದು ಅಳೋದೊಂದು ಕಡಿಮೆ ಆಗಿದೆ. ಫಸ್ಟ್ ಕ್ರೈಲಿ ನಮಗೇನೋ ಯಾವುದು ಡ್ರೆಸ್ ಇಷ್ಟ ಆಗಿಲ್ಲ, ಅದಕ್ಕೋಸ್ಕರ ಲಾಲಿಪಾಪ್ ಅಂತ ಇದೆ ಇಲ್ಲೇ ಕೆ ಡಿ ರೋಡಲ್ಲಿ, ಇಲ್ಲಿ ಬಂದಿದ್ವಿ. ತುಂಬ ಚೆನ್ನಾಗಿದೆ ಬಟ್ಟೆಗಳು. ಅಯ್ಯ ಅಪ್ಪ, ಇನ್ನು ಬಟ್ಟೆ ತಗೊಳ್ಳೋ ಅಷ್ಟರಲ್ಲಿ ನಾವೊಂದು ಸೀರೆ ತೊಗೊಂಬಂದಿರ್ಬೋದು ಹೆಣ್ಮಕ್ಳು, ಅಷ್ಟಾಯ್ತು. ನಿಮಗೆ ನಾಲ್ಕು ಐದು ಆರು ಜೊತೆನೂ ತೊಗೊಂಡ್ವಿ. ರೋಸಸ್ ಇಟ್ಬಿಟ್ಟವನೆ.
ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you, bye bye.